Welcome to our channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಸಾಬಕ್ಕಿ ಮತ್ತು ದಾನಬೇಳೆದು ಮಸಾಲೆ ವಡೆ ಮಾಡಿ ತೋರಿಸ್ತಾ ಇದ್ದೆ. ದಾನಬೇಳೆದಾದ ನಾನು ಪ್ರಯೋಜನಗಳೆಲ್ಲ ಹೇಳಿ ಆಯ್ತಲ್ಲ. ರಿಚ್ ಫೈಬರ್ ಫ್ರೆಂಡ್ಸ್, ಕಣ್ಣುಗಳಿಗೆ, ಕೂದಲುಗಳಿಗೆ, ನಮಗೆ ಸ್ಕಿನ್ನಿಗೆಲ್ಲ ಸಹ ಒಳ್ಳೇದಂತೆ. ಅಷ್ಟು ಒಳ್ಳೆ ದಾನಬೇಳೆ ನಾವು ಯಾವಾಗಲೂ ಬಿಸಾಡಲೇಬಾರ್ದು. ಕಣ್ಣಿಗೆ ಸಹ ತುಂಬ ಒಳ್ಳೇದಂತೆ ಆಗಾಗ ತಿಂತಾ ಇದ್ದರೆ. ಹಾಗೆ ನಾನು ಒಂದು ದಾನಬೇಳೆ ಹಾಕಿ ಒಂದು ಮಸಾಲೆ ವಡೆ ಮಾಡಿ ತೋರಿಸ್ತಾ ಇದ್ದೆ. ಅದಕ್ಕೀಗ ಫಸ್ಟ್ ಫ್ರೆಂಡ್ಸ್ ನಾನು ನೋಡಿ ಅದಕ್ಕೆ ಎರಡು ಥರ ಮಸಾಲೆ ಮಾಡ್ಕೊಳ್ಬೇಕು. ನಾನೀಗ ಫಸ್ಟು ಒಂದು ಡ್ರೈ ನೋಡಿ ಒಂದು ಸ್ಪೂನ್ ಜೀರಿಗೆ, 1 ಟೇಬಲ್ ಸ್ಪೂನ್ ಕೊತ್ತಂಬರಿ, ನೋಡಿ 3 ಒಣಮೆಣಸು ಹಾಕೊಂಡಿದೆ. ಇದನ್ನೀಗ ಚಕಪಕ ಮಾಡ್ಕೊಂಡು ಬರ್ತೇನೆ. ಸಣ್ಣ ಪುಡಿ ಹಾಕಂತಿಲ್ಲ, ಇದು ಮಾಡ್ಕೊಂಡು ಬರ್ತೇನೆ ಈಗ ಫಸ್ಟಿಗೆ. ಫ್ರೆಂಡ್ಸ್, ಇದು ಈಗ ಆಗಿದೆ. ಒಂದು 5-4 ಹಸಿಮೆಣಸು ಹಾಕೊಂಡೆ, ಒಂದು 5-6 ಬೆಳ್ಳುಳ್ಳಿ, ನೋಡಿ ಬೆಳ್ಳುಳ್ಳಿ, ಶುಂಠಿ ಎಲ್ಲ ಫ್ರೆಂಡ್ಸ್, ಶುಂಠಿ 1 ಇಂಚು ಶುಂಠಿ ಹಾಕೊಂಡೆ, ಒಂಚೂರು ಬೇವಿನೆಲೆ. ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೇನೆ. ನೋಡಿ ಫ್ರೆಂಡ್ಸ್, ಇದು ಬಟಾಟೆ ಕಣಗೆ ಕೈಯಲ್ಲಿ ಇದು ಮಾಡೋಕ್ಕಾಗ್ತಿಲ್ಲ, ಒಂಚೂರು ಮಿಕ್ಸಿಗೆ ಹಾಕಂತೆ. ನೋಡಿ ಫ್ರೆಂಡ್ಸ್, ದಾನೆ ಬೇಳೆ ಇದಕ್ಕೆ ಹಾಕೊಂಬ. ನೋಡಿ ಫ್ರೆಂಡ್ಸ್, ಒಂದು ಕಪ್ ಸಾಬಕ್ಕಿ ನೆನೆಸಿಟ್ಕೊಂಡಿದೆ. ನಿನ್ನೆ ಬೆಳಿಗ್ಗೆ ಬೇಗ ನೆನೆಸಿಟ್ಟಿದೆ, ಇದನ್ನು ಸಹ ಹಾಕಂತೆ. ನೋಡಿ, ಡ್ರೈ ಪೌಡರ್, ಹಸಿ ಇದು ಮೆಣಸಿನ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಒಂಚೂರು ಅರಿಶಿನ ಫ್ರೆಂಡ್ಸ್, ಒಂಚೂರು ಗರಂ ಮಸಾಲೆ ಹಾಕ್ಯಂತ ಇದ್ದೆ, ಒಂಚೂರು ನೀರುಳ್ಳಿ ಹಾಕ್ಯಂತ ಇದ್ದೆ, ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಯಂತ ಇದ್ದೆ. ಎಲ್ಲ ಒಂದ್ಸಲ ಲಾಯ್ಕ್ ಮಾಡಿ ಮಿಕ್ಸ್ ಮಾಡ್ಕೊಂಬ. ಕಲಸಿ ಆಯ್ತು ಫ್ರೆಂಡ್ಸ್. ಈಗ ಎಣ್ಣೆ ಬಿಸಿ ಇಟ್ಕೊಂಬ ಫ್ರೆಂಡ್ಸ್. ಬೆಂಕಿ ಮಾಡಿ ಎಣ್ಣೆ ಒಂಚೂರು ಬಿಸಿ ಆಗಲಿ. ಬಿಸಿ ಆತ ಬಂತು, ನಾವು ರೊಟ್ಟಿ ಇದು ವಡೆ ಮಾಡಿ ಹಾಕೋ ಇದಕ್ಕೆ ಹೀಗೆ ಹೀಗೆ ಮಾಡಿ ಹಾಕೊಂಡ್ಬಿಡುವ. ನೋಡಿ ಫ್ರೆಂಡ್ಸ್, ಇದಾಗಿದೆ, ತಕೊಂಬ.
ನೋಡಿ ಫ್ರೆಂಡ್ಸ್, ಎಷ್ಟೋ ರುಚಿಯಾದ ಮಸಾಲೆ ಸಾಬಕ್ಕಿ ಮತ್ತು ದಾನಬೇಳೆ ವಡೆ, ಮಸಾಲೆ ವಡೆ ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, ನಮಗೆ ಸಾಬಕ್ಕಿ ಸಹ ನಮ್ಗೆ ಆರೋಗ್ಯಕ್ಕೆ ಅಷ್ಟೇ ಒಳ್ಳೆಯದು, ನಮಗೆ ಶಕ್ತಿನೂ ಕೊಡುತ್ತು. ಮತ್ತು ಉಪವಾಸಕ್ಕೆ ನೋಡಿ ಎಲ್ಲರೂ ಅದರದ್ದೇ ಎಲ್ಲ ಮಾಡ್ಕೊಳ್ತಾರೆ, ಶಕ್ತಿಗೆ ಒಳ್ಳೇದು ಹೇಳಿ, ಮೋಷನಿಗೆ ಸಹ ಒಳ್ಳೇದಂತೆ ಫ್ರೆಂಡ್ಸ್. ಮತ್ತು ಬಿಪಿಗೆ ಒಳ್ಳೆಯದು, ಎಷ್ಟೋ ಪ್ರಯೋಜನಗಳಿತ್ತು. ಅದಕ್ಕೆ ನಾರ್ತ್ ಸೈಡೆಲ್ಲ ಉಪವಾಸಕ್ಕೆಲ್ಲ ಈ ಸಾಬಕ್ಕಿನೇ ಸೇವಿಸೋದು ಫ್ರೆಂಡ್ಸ್. ಮರಗೆಣಸಿನಿಂದ ಮಾಡೋದಲ್ಲ, ಹಾಗೆ ನಮಗೆ ಎಲ್ಲದಕ್ಕೂ ಒಳ್ಳೆಯದು ಸಾಬಕ್ಕಿ ಸಹ. ಹಾಗೆ ಅಷ್ಟು ಒಳ್ಳೆಯದು ದಾನಬೇಳೆ ಸಹ. ಎರಡು ಒಟ್ಟು ಮಾಡಿ ಒಂದು ವಡೆ ಮಾಡ್ಕೊಂಡು ತಿಂದರೆ ನಮಗೆ ಆರೋಗ್ಯಕ್ಕೆ ಎಷ್ಟು ಒಳ್ಳೇದು, ನೀವು ಒಂದ್ಸಲ ಆಲೋಚನೆ ಮಾಡಿ. ಹಾಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನೋಡಿ ನೋಡಿ ಎಷ್ಟು ಸಾಫ್ಟಾಗಿ ನೋಡಿ ನೋಡಿ ಹೈ ಕ್ಲಾಸ್ ಆಗಿದೆ ಫ್ರೆಂಡ್ಸ್. ಹಾಗೆ ಖಂಡಿತ ನೀವು ಸಹ ದಾನಬೇಳೆ ಸಾಬಕ್ಕಿ ಮಿಕ್ಸ್ ಮಾಡಿ ಹೀಗೆ ಒಂದು ಮಸಾಲ ವಡೆ ಮಾಡಿ. ನನಗೆ ಚಟ್ನಿ ಸಹ ಬೇಡ ಫ್ರೆಂಡ್ಸ್, ಅಷ್ಟು ರುಚಿಯಾಗಿದೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಿಬೇಡಿ. Thank you.